Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಆಯುಧ ಪೂಜೆಯ ಹಿಂದಿನ ದಿನ, ಅಂದರೆ ಮಂಗಳವಾರ ನಾವು ಪೂಜೆ ಎಲ್ಲ ಮುಗಿಸಿ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ನಾನು ನಮ್ಮ ಯಜಮಾನ್ರು. ಮಕ್ಳಿಗೆ ದಸರಾ ರಜೆ ಕೊಟ್ಟಿದ್ರು ಅಂತ ಅವ್ರು ಬೇಗ ಹೋಗಿದ್ರು. ನಮ್ಮ ಅಕ್ಕ ಅವ್ರನ್ನ ಕರ್ಕೊಂಡು ಹೋಗಿದ್ಲು, ಅಂದರೆ ನಮ್ಮ ಎರಡನೇ ಅಕ್ಕ. ಅವ್ರಿಗೂ ರಜೆ ಇತ್ತಲ್ಲ ಅಂದ್ಬಿಟ್ಟು ಅವಳು, ನಮ್ಮಮ್ಮು ಎಲ್ಲರೂ ಒಟ್ಟಿಗೆ ಎಲ್ಲ ಹೊರ್ಟೋಗಿದ್ರು ಆಗಲೇ ಮೈಸೂರಿಗೆ. ನಾನು ಪ್ರತಿ ವರ್ಷ ಅವ್ರ ಜೊತೆನೇ ಹೋಗ್ತಾಯಿದ್ದೆ. ಆದರೆ ಈ ವರ್ಷ ನಾನು ಮೇಕಪ್ ಕ್ಲಾಸ್ಗೆ ಸೇರ್ಕೊಂಡಿರೋದ್ರಿಂದ ಮೇಕಪ್ ಕ್ಲಾಸ್ಗೆ ರಜಾ ಇರಲಿಲ್ಲ. ಅದರಿಂದ ಅವ್ರು ರಜೆ ಕೊಡೋದನ್ನ ಕಾಯ್ಕೊಂಡು ಅವ್ರು ರಜೆ ಕೊಟ್ಟ ತಕ್ಷಣ ನಾನು ಹೊರಟೆ. ಅದಕ್ಕೋಸ್ಕರ ಈ ಸರಿ ಲೇಟ್ ಆಯಿತು ಹೋಗೋದು. ವರ್ಷಕ್ಕೆ ನಾವು ಮೈಸೂರಿಗೆ ಎರಡೇ ಸರಿ ಹೋಗೋದು, ಅಂದರೆ ದಸರಾ ರಜದಲ್ಲಿ ಅಥವಾ ಬೇಸಿಗೆ ರಜದಲ್ಲಿ ಜಾಸ್ತಿ ದಿನ ಉಳ್ಕೊಳ್ಳೋದು. ಏನಾದ್ರು ಕೆಲಸ ಇದ್ದರೆ ಹಿಂಗೆ ಹೋಗ್ತೀವಿ, ಬಂದ್ಬಿಡ್ತೀವಿ ಅಷ್ಟೇನೆ. ಬಟ್ ಈ ಥರ ಜಾಸ್ತಿ ಉಳ್ಕೊಳ್ಳೋಕೆ ಅಂತ ಹೋಗೋದು ದಸರಾ ರಜಾ ಅಥವಾ ಬೇಸಿಗೆ ರಜದಲ್ಲಿ ಮಾತ್ರನೇ. ನಾವು ಬ್ಯಾಂಗ್ಳೂರು ಬಿಟ್ಟಿದ್ದೇ ರಾತ್ರಿ 8:30 ಆಗೋಗಿತ್ತು. ತುಂಬ ಲೇಟ್ ಆಗೋಗಿತ್ತು. ಟ್ರಾಫಿಕ್ ಬೇರೆ ತುಂಬ ಇತ್ತು. ಬೆಂಗಳೂರಲ್ಲಿ ಬೇರೆ ಹಬ್ಬ ಎಲ್ಲ ಅವತ್ತೊಂದು ದಿನವೇ ಮಾಡ್ತಾಯಿದ್ರು ಎಲ್ಲರೂ. ಯಾಕಂದರೆ ರಜಾ ಕೊಡಬೇಕಲ್ಲ, ಫ್ಯಾಕ್ಟ್ರಿಗಳಿಗೆಲ್ಲ ರಜಾ ಕೊಟ್ಟು ಎಲ್ಲರೂ ಅವ್ರವ್ರ ಊರಿಗೆ ಹೊರಡೋಕ್ಕೆ ಅಂತ ಸಿದ್ಧರಾಗಿದ್ದರು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾವು ಮೈಸೂರಿಗೆ ಹೋಗೋಷ್ಟ್ರಲ್ಲಿ ತುಂಬ ಲೇಟ್ ಆಗೋಗುತ್ತೆ ಅಂತ ಅಲ್ಲೇ ಆನ್ the ವೇನಲ್ಲಿ ಕದಂಬ ವೆಜ್ಗೆ ಹೋಗಿ ಊಟ ಮಾಡ್ಕೊಂಡು ಹೊರಟ್ವಿ. ಊಟ ತುಂಬ ಚೆನ್ನಾಗಿತ್ತು, ಬಟ್ ಕಾಸ್ಟ್ಲಿ. ಟೇಸ್ಟ್ ವೈಸ್ ಸೂಪರಾಗಿತ್ತು ಮಾತ್ರ. ಇಬ್ಬರು ರೋಟಿ ಮತ್ತು ಪನ್ನೀರ್ ಗ್ರೇವಿ ತೊಗೊಂಡಿದ್ವಿ, ಹಾಗೆ ವೆಜ್ ಬಿರಿಯಾನಿ ತೊಗೊಂಡು ತಿನ್ಕೊಂಡು ಊಟ ಮಾಡ್ಕೊಂಡು ಹೊರಟ್ವಿ. ಅಮ್ಮ ಇಲ್ಲೇ ಬನ್ನಿ, ಅಡುಗೆ ಮಾಡಿದ್ದೀನಿ ನಾನು, ಮೊಳಕೆ ಕಟ್ಟಿದ ಕಾಳು ಸಾರು ಅಂದರು. ಅಮ್ಮ ನಾವು ಮೈಸೂರಿಗೆ ಬರೋಷ್ಟ್ರಲ್ಲಿ ತುಂಬ ಲೇಟಾಗೋಗುತ್ತೆ ಅಂದ್ಬಿಟ್ಟು ನಾವು ಅಲ್ಲೇ ಊಟ ಮಾಡ್ಕೊಂಡು ಹೊರಟ್ವಿ. ಟ್ರಾವೆಲಿಂಗ್ ಅಂತೂ ತುಂಬ ಬೋರಿಂಗ್ ಆಗಿತ್ತು, ಯಾಕಂದರೆ ಮಕ್ಳಿರ್ಲಿಲ್ವಲ್ಲ, ಅದಕ್ಕೋಸ್ಕರ. ಹಾಗೆ ಕಾರಲ್ಲಿ ಹಾಡು ಕೇಳ್ತಾ ಇಬ್ಬರು ಹೊರಟ್ವಿ. ಒಂಥರ ಲಾಂಗ್ ಜರ್ನಿ ಚೆನ್ನಾಗಿತ್ತು ಒಂಥರ ಇಬ್ರಿಗೂ. ಮೈಸೂರಿಗೆ ಎಂಟ್ರ್ ಆಗ್ತಿದ್ದಂಗೆ ಲೈಟ್ಗಳಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಕೆಲವು ಕಡೆ ಎಲ್ಲ ಆಫ್ ಆಗೋಗಿತ್ತು ನಾವು ಬರೋಷ್ಟರಲ್ಲಿ, ಯಾಕಂದರೆ ರಾತ್ರಿ 12 ಗಂಟೆ ಆಗಿತ್ತು ನಾವು ಮನೆಗೆ ಬರೋಷ್ಟರಲ್ಲಿ. ಎಲ್ಲರೂ ಮಲ್ಕೊಂಡಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಎಲ್ರಿಗೂ ಹಾಯ್ ಮಾಡಿ, ಇವಳು ನನ್ನ ಮಗಳು, ಅಂದರೆ ನನ್ನ ತಂಗಿ ಮಗಳು ದುತಿ ಅಂತ. ಏನು ಕ್ಯೂಟ್ ಅಂದರೆ ನಮಗೀಗ ಇವಳನ್ನ ನೋಡೋಕ್ಕೆ ಮೈಸೂರಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇರತ್ತೆ. ನನ್ನ ತಂಗಿಗೆ ಇನ್ನೊಂದು ಪಾಪು ಆಗಿದೆ, ಅವಳ ಹೆಸರು ದುಯಿತಾ ಅಂತ. ಅವಳು ಅಷ್ಟೇ ಕ್ಯೂಟಾಗಿದ್ದಾಳೆ. ಇವಳನ್ನ ಎತ್ಕೊಂಡು ನನ್ನ ಕಡೆಗೆ ಹೊಲಿಸ್ಕೊಳ್ಳೋಷ್ಟರಲ್ಲಿ ಸಾಕು ಸಾಕಾಗೋಯ್ತು ನನಗಂತೂ. ನಮ್ಮನ್ನೆಲ್ಲ ನೋಡಿ ಅವಳಿಗೂ ಒಂಥರ ಖುಷಿ ಆಯಿತು. ಎಲ್ಲರೂ ಸ್ನಾನ ಎಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿದರು. ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಸೇರ್ಕೊಂಡೆಲ್ಲ ರೆಡಿ ಮಾಡಿದರು. ನಮ್ಮಪ್ಪ ಯಾವಾಗಲೂ ಪ್ರತಿ ವರ್ಷ ಅವರೇ ಫಸ್ಟ್ ಪೂಜೆ ಮಾಡೋದು. ಪೂಜೆ ಎಲ್ಲ ಮುಗಿಸಿದ್ರು. ನಮ್ಮನೇಲಿ ಆಯುಧ ಪೂಜೆಗೆ ಸ್ಪೆಷಲ್ ಅಂತ ಏನು ಅಂತ ಅಂದರೆ, ಎಲ್ಲರ ಮನೇಲೂ ಸ್ವೀಟು ಅದು ಇದು ಅಂತ ಮಾಡಿದ್ರೆ ನಮ್ಮನೇಲಿ ಕಡಲೆಪುರಿ ಎಲ್ಲ ಹಾಕಿ ಊರ ಕಡೆ ಚರ್ಪು ಅಂತ ಕೊಡ್ತಾರಲ್ಲ, ಅದನ್ನು ಮಾಡ್ತಾರೆ. ಕಡಲೆಪುರಿ, ಬಾಳೆಹಣ್ಣು, ಜೇನುತುಪ್ಪ, ಬೆಲ್ಲ ಇದನ್ನೆಲ್ಲ ಹಾಕಿ ಚರ್ಪು ಅಂತ ಮಾಡ್ತಾರೆ. ಇದೇ ಸ್ಪೆಷಲ್ ನಮ್ಮನೇಲಿ ಅವತ್ತೊಂದು ದಿನ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ವಿ. ಎಲ್ಲರೂ ಉಪ್ಪಿಟ್ಟೆಲ್ಲ ತಿಂದು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಂದರೆ ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ನಮ್ಮನೇಲಿ ಅವತ್ತು ಚಿಕನ್ ಸುಕ್ಕ, ಮಟನ್ ಸಾರು, ಚಿಕನ್ ಸಾರು, ಅನ್ನ, ಮುದ್ದೆ ಎಲ್ಲ ರೆಡಿ ಮಾಡಿದ್ವಿ. ಫಸ್ಟು ಮಕ್ಳಿಗೆಲ್ಲ ಊಟ ಹಾಕೊಟ್ಬಿಡೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಮಕ್ಳಿಗೆ ಎಲ್ರಿಗೂ ಊಟ ಹಾಕೊಟ್ವಿ. ಎಲ್ಲರೂ ಊಟ ಮಾಡ್ತಾಯಿದ್ರು. ನಮ್ಮ ದೊಡ್ಡಕ್ಕ ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ದೊಡ್ಡಕ್ಕನೂ ಬಂದ್ಲು ಅಷ್ಟೊತ್ತಿಗೆ. ನಮ್ಮ ದೊಡ್ಡಕ್ಕ, ನಮ್ಮ ಭಾವ ಮತ್ತು ನಮ್ಮ ಮಕ್ಕಳು ಎಲ್ಲರೂ ಬಂದರು. ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು ನಮಗೆ. ಬಂದ ತಕ್ಷಣ ಅಮ್ಮ ಎಲ್ಲ ಫಸ್ಟು ಊಟ ಮಾಡ್ಕೊಂಬಿಡಿ, ಆಮೇಲೆ ಕುತ್ಕೊಂಡು ಮಾತಾಡೋರಂತೆ ಅಂತ ಹೇಳಿದ್ರು. ಎಲ್ಲರೂ ಊಟ ಮಾಡೋಕ್ಕೆ ಕುತ್ಕೊಂಡ್ವಿ. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ.
ಎಲ್ಲ ಮಕ್ಕಳೆಲ್ಲ ಒಟ್ಟಿಗೆ ಸೇರ್ಕೊಂಡಿದ್ರು. ಅಂದರೆ 7 ಜನ ಮೊಮ್ಮಕ್ಕಳು ನಮ್ಮಪ್ಪ ಅಮ್ಮಂಗೆ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡ್ರಂತೂ ಮನೇಲಿ ಜಾಗ ಸಾಲಲ್ಲ. ಆದರೂ ನಮ್ಮಪ್ಪ ಯಾವಾಗಲೂ ಒಂದು ಡೈಲಾಗ್ ಹೇಳ್ತಾ ಇರ್ತಾರೆ, ಮನೆ ಇಕ್ಕಟ್ಟಾದರೂ ಪರವಾಗಿಲ್ಲ, ಮನ್ಸು ಇಕ್ಕಟ್ಟಾಗಬಾರ್ದು ಅಂತ. ಅದೇ ರೀತಿ ನಮ್ಮ ಮನೇಲಿ ಎಲ್ಲರೂ ಅಷ್ಟೇನೆ, ಒಟ್ಟಿಗೆ ಸೇರಿದಾಗ ಜಾಗ ಸಾಲಲ್ಲ ಅಂದರೂ ಪರವಾಗಿಲ್ಲ, ಏನೋ ಒಂಥರ ಖುಷಿ, ಎಲ್ಲರೂ ಒಟ್ಟಿಗೆ ಇದ್ದೀವಲ್ಲ ಅಂತ ಆ ಖುಷಿನಲ್ಲೇ ನಮಗೆಲ್ಲ ಮರ್ತೋಗ್ಬಿಡ್ತೀವಿ ನಾವು. ನಮ್ಮ ಭಾವ ಅವರು ನಾಗಮಂಗಲದಿಂದ ಲೆಗ್ ಪೀಸ್ಗಳು ತಂದಿದ್ರು, ತುಂಬ ಚೆನ್ನಾಗಿತ್ತು. ಅಂದರೆ ಲೆಗ್ ಪೀಸ್ ಬರೀ ಪೀಸ್ ತಂದಿದ್ದು, ನಮ್ಮ ಅಕ್ಕ ತಂದೂರಿ ಫ್ರೈ ಮಾಡಿಕೊಂಡು ಅದನ್ನ ಈ ಥರ ಮಾಡಿಕೊಟ್ಟಿದ್ಲು ಎಲ್ರಿಗೂ. ಮಕ್ಕಳೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ರು ತಿಂದು. ಹಾಗೆ ನಮ್ಮ ದಸರಾ ನೋಡೋಕ್ಕೆ ಅಂತ ನಮ್ಮಮ್ಮ ಅವರ ತಮ್ಮ, ಅವ್ರ ಹೆಂಡ್ತಿ, ಅವ್ರ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ರಾತ್ರಿ ಊಟ ಆದಮೇಲೆ ವಾಕ್ ಮಾಡಿ ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಎಲ್ಲರೂ ಒಟ್ಟಿಗೆ ಕೂತಿದ್ವಿ. ಒಂಥರ ಚೆನ್ನಾಗಿತ್ತು, ಒಂಥರ 4 ಜನನೂ ಒಟ್ಟಿಗೆ ಸೇರಿದ್ದು. ಬೆಳಗ್ಗೆ ತಿಂಡಿ ಎಲ್ಲ ತಿಂದಾದ್ಮೇಲೆ ಅಮ್ಮ ಪಿಜ್ಜಾ ಬುಕ್ ಮಾಡಮ್ಮ ಅಂತ ಎಲ್ಲ ಹಿಂಸೆ ಮಾಡ್ತಾಯಿದ್ರು. ಪಿಜ್ಜಾ ಬುಕ್ ಮಾಡಿದ್ವಿ, ಎಲ್ಲರೂ ಪಿಜ್ಜಾ ಎಲ್ಲ ತಿಂದು.
ಹೆಂಗೆ ಆಡ್ತಾರೆ ನೋಡಿ ನಮ್ಮ ಮನೇಲಿ ಮಕ್ಳುಗಳೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಟ್ರಂತೂ ಬರೀ ಮೊಬೈಲ್ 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 ಮೊಬೈಲ್. ಮನೇಲಿದ್ರೆ ಯಾರು ಮೊಬೈಲ್ ಕೇಳಲ್ಲ, ಬಟ್ ಹೊರಗಡೆ ಬಂದರೆ ಯಾವಾಗ ನೋಡಿದ್ರು ಮೊಬೈಲ್ ಅಂತ ಕೇಳ್ತಾ ಇರ್ತಾರೆ. ನಿಮ್ಮ ಮನೇಲೂ ಹೀಗೇನಾ?
ನೋಡಿ ಫ್ರೆಂಡ್ಸ್, ಹೆಂಗ್ ಆಡ್ತಾರೆ, ನಾವು ಮೊಬೈಲ್ ನೋಡ್ತಾ ಇದ್ರೆ.
ಇವತ್ತೇನ್ರಿ ಅಡುಗೆ ನಮ್ಮ ಮನೇಲಿ? ನಿನ್ನೆ ಚಿಕನ್ನು ಮಟನ್ನು ಎಲ್ಲ ತಿಂದು ಸಾಕಾಗಿದೆಯಲ್ಲ, ಅದಕ್ಕೆ ಇವತ್ತೇನೇನು ಪಾಯಸ, ಗಸಗಸೆ ಪಾಯಸ, ಬೋಂಡ ಮತ್ತು ಹುಳ್ಳಿಕಾಳು ಬಸ್ಸಾರು ಮಾಡ್ತಾ ಇದ್ದೀವಿ. ಇದು ನಮ್ಮ ದೊಡ್ಡಕ್ಕ, ಇದು ನಮ್ಮ ಎರಡನೇ ಅಕ್ಕ, ನನ್ನ ತಂಗಿ ಬಾಣ್ತಿ ಅಲ್ವಾ, ಅದಕ್ಕೆ ಅವಳನ್ನೇನು ಮಧ್ಯಕ್ಕೆ ಕರ್ಕೊಂಡಿಲ್ಲ. ನಾನು ನಮ್ಮ ಅಕ್ಕಂದ್ರು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಆಚೆ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಭಾವಂದ್ರೆಲ್ಲ ಮಾತಾಡ್ತಾ ಇದ್ದಾರೆ.
ಮಾರನೇ ದಿನ ಬೆಳಗ್ಗೆ ಮಕ್ಕಳಂತೂ ಸಖತ್ ಹಿಂಸೆ ಮಾಡ್ತಾಯಿದ್ರು. ಅಮ್ಮ ಮನೇಲೇ ಇದ್ದು ಬೋರ್ ಆಗ್ತಾಯಿದೆ, ಮಾಲ್ಗೆಲ್ಲರೂ ಹೋಗೋಣ ನಡೀರಿ ನಡೀರಿ ಅಂತ. ಅದಕ್ಕೆ ನಮ್ಮಪ್ಪ, ನಮ್ಮ ದೊಡ್ಡಕ್ಕ, ನಮ್ಮ ಎರಡನೇ ಅಕ್ಕ, ನಾನು, ಮಕ್ಕಳು ಎಲ್ಲರೂ ಹೊರಟ್ವಿ. ಮಾಲಿಗೆ ರೀಚ್ ಆದ್ವಿ. ದೊಡ್ಡಕ್ಕ ಇಲ್ಲಿ ಮಕ್ಕಳಿಗೆ ಇಬ್ರಿಗೂ ಮಾಲ್ ಟ್ರೆಂಡ್ಸಲ್ಲಿ ಮತ್ತು ಮ್ಯಾಕ್ಸಲ್ಲೆಲ್ಲ ಟೀ ಶರ್ಟು, ನೈಟ್ ಪ್ಯಾಂಟು ಎಲ್ಲ ನೋಡಿದ್ಲು. ಚೆನ್ನಾಗಿತ್ತು ಅವ್ರ ಕಲೆಕ್ಷನ್ನು. ಹಾಗೆ ಸೆಲೆಕ್ಷನ್ನು ಮಾಡಿ ತೊಗೊಂಡ್ಲು ಕೂಡ.
ಇದು BM habitat mall ಅಂತ. ಇದು ತುಂಬ ಚೆನ್ನಾಗಿದೆ, ಒಂದ್ಸಲಿ ವಿಸಿಟ್ ಮಾಡಿ.
ನನಗೆ ಮೇಕಪ್ ಕ್ಲಾಸಲ್ಲಿ ಸ್ಯಾರಿ ಡ್ರ್ಯಾಪಿಂಗು, ಹೇರ್ ಸ್ಟೈಲು ಎಲ್ಲ ಮುಗ್ದಿತ್ತು. ಅದಕ್ಕೆ ನಮ್ಮಮ್ಮಂಗೆ ಅಮ್ಮ ಬಾರಮ್ಮ ನಿಂಗೂ ಸ್ಯಾರಿ ಡ್ರ್ಯಾಪಿಂಗು ಮತ್ತು ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹಿಂಸೆ ಮಾಡಿ ನಮ್ಮಮ್ಮನೆಲ್ಲ ರೆಡಿ ಮಾಡಿ ಸ್ಯಾರಿ ಡ್ರ್ಯಾಪ್ ಮಾಡಿ ಹೇರ್ ಸ್ಟೈಲ್ ಎಲ್ಲ ಮಾಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ನಮ್ಮಮ್ಮ. ಎಷ್ಟು ಲಕ್ಷಣ ಇದ್ದಾರೆ ಅಂದರೆ ನಮ್ಮಮ್ಮ, ನಮ್ಮಮ್ಮ ಅಂದ್ರೇ ಏನೋ ಒಂಥರ ಖುಷಿ. ಅಮ್ಮ ನಮಗೋಸ್ಕರ ಏನು ಮಾಡೋಕ್ಕೂ ತಯಾರಿರ್ತಾರೆ. ನಾವು ಬೆಂಗ್ಳೂರಿಗೆ ಹೋಗೋ ಟೈಮ್ ಬಂದೇ ಬಿಡ್ತು.
ಹೇಳು. ಇನ್ನೊಂದು.
ನೀವು ಗಾಡೀಲಿ ಬನ್ನಿ, ನಾವು ಆಟೋದಲ್ಲಿ ಹೋಗ್ತೀವಿ.
ನಾವು ಕಾರಲ್ಲಿ ಬರ್ತೀವಿ. ನೀವು ಆಟೋದಲ್ಲಿ ಹೋಗ್ತಿದ್ರಾ? ಆಟೋದಲ್ಲಿ ಬರ್ತೀರಾ?
ನೀವು ಬಸ್ಸಲ್ಲಿ ಹೋಗಿರಿ, ನಾವು ಕಾರಲ್ಲಿ ಜಾಗ ಸಾಲಲ್ವಲ್ಲ, ನಾವು ಆಟೋದಲ್ಲಿ ಬರ್ತೀವಿ.
ನಾವು ಬಸ್. ಬಾಯ್ ತಾತ. ಬಾಯ್ ಬಾಯ್ ಬಾಯ್.
ನನ್ನ ತಂಗಿ ಮಗಳು ಹೋಗ್ಬೇಕಾದ್ರೆ ಅಳ್ತಾಳೆ ಅಂದ್ಬಿಟ್ಟು ಅವಳನ್ನ ನಮ್ಮ ಅಪ್ಪನ ಜೊತೆ ರೌಂಡ್ ಅಂತ ಕಳಿಸ್ಕೊಟ್ಬಿಟ್ಟು ನಮ್ಮ ಮಕ್ಕಳನ್ನೆಲ್ಲ ಕಾರಲ್ಲಿ ಕಳಿಸಿ ನಾವು ಮೂರು ಜನ ಆಟೋ ಬುಕ್ ಮಾಡಿಕೊಂಡು ಬಸ್ ಸ್ಟ್ಯಾಂಡಿಗೆ ಹೊರಡ್ತಾ ಇದ್ದೀವಿ, ಸಬರ್ ಬಸ್ ಸ್ಟ್ಯಾಂಡ್ಗೆ. ಸಿಟಿ ಬಸ್ ಸ್ಟ್ಯಾಂಡ್ ಅಂತೂ ತುಂಬಾ ರಶ್ ಇತ್ತು ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ. ಯಾಕಂದರೆ ಎಲ್ಲ ದಸರಾ ನೋಡೋಕೆ ಬಂದಿರ್ತಾರಲ್ಲ, ಅರಮನೆನ ಇನ್ನೊಂದ್ಸಲಿ ನೋಡ್ಕೊಂಡು ಹೋಗ್ತಾರೆ. ಎಕ್ಸಿಬಿಷನ್ ಇದೆ ಅಲ್ಲೇ. ಎಲ್ಲ ದಸರಾಗೆ ಬಂದಿರೋರು ಯಾರೂ ಎಕ್ಸಿಬಿಷನ್ನು ಪುನಃ ಇನ್ನೊಂದ್ಸಲಿ ಅರಮನೆ ಎಲ್ಲ ನೋಡ್ಕೊಳ್ದೆ ಯಾರೂ ಹೋಗೋದೇ ಇಲ್ಲ. ಎಲ್ಲ ದಸರಾಗೆ ರಜಕ್ಕೆ ಎಲ್ಲರೂ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಎಷ್ಟು ಜನಗಳಿದ್ರು ಅಂದರೆ ಗಾಡಿಗಳು ಎಷ್ಟಿತ್ತೋ ಅಷ್ಟೇ ಜನರುಗಳು ಇದ್ದರು. ನೋಡಿ ಅರಮನೆ ಇದು, ಸಿಕ್ಕಾಪಟ್ಟೆ ರಶ್ ಇತ್ತು ಅರಮನೆ ಹತ್ರ, ಎಕ್ಸಿಬಿಷನ್ ಹತ್ರನೇ ಆಗಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ. ನಮಗಂತೂ ಈ ಟ್ರಾಫಿಕ್ಕಿಂದ ತಪ್ಪಿಸ್ಕೊಂಡು ಎಷ್ಟೊತ್ತಿಗೆ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಳಿತೀವಪ್ಪ ಅಂತ ಅಂದ್ಕೊಂಬಿಟ್ವಿ, ಅಷ್ಟೊಂಥರ ಟ್ರಾಫಿಕ್ ಇತ್ತು. ಇನ್ನೂ ಸ್ವಲ್ಪ ಲೇಟಾಗಿದ್ದರೆ ಇಲ್ಲಿ ಅರಮನೆಗೆಲ್ಲ ಲೈಟೆಲ್ಲ ಹಾಕಿರ್ತಿದ್ರು, ಅದನ್ನು ತೋರಿಸ್ತಾ ಇದ್ದೆ ನಾನು ನಿಮಗೆ. ನಾವು ಸ್ವಲ್ಪ ಬೇಗ ಹೊರಟಿದ್ರಿಂದ ಅರಮನೆ ಲೈಟೆಲ್ಲ ಇರಲಿಲ್ಲ. ಬಟ್ ಆದರೂ ಜನಗಳು ಎಷ್ಟು ಜನ ಇದ್ದರು ಗೊತ್ತಾ, ಅವರೆಲ್ಲ ಲೈಟಿಂಗ್ಸ್ ನೋಡಿಕೊಂಡೇ ಹೋಗೋದು ಅಂತ ಅನ್ಕೋತೀನಿ. ಅಂತೂ ಇಂತೂ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಳಿದ್ವಿ. ಬಸ್ಸಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ನಾಗಮಂಗ್ಲಕ್ಕೆ ಹೋಗೋದು. ಸರಿ ಈ ಬಸ್ ಹತ್ತೋದು ಬೇಡ, ಇನ್ನೊಂದು ಬಸ್ ಹತ್ತೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ನಿಂತಿದ್ವಿ. ಆ ಬಸ್ ಬರೋಷ್ಟ್ರಲ್ಲಿ 6:45 ಆಗೋಯ್ತು. ನಮ್ಮ ಭಾವ ಫೋನ್ ಮಾಡಿ ಬೈತಾಯಿದ್ರು, ನಾನು ನೀವು ಮೊದಲೇ ಹೇಳಿದರೆ ನಾವು ಕಾರೇ ಕಳಿಸ್ಕೊಡ್ತಿದ್ನಲ್ಲ ಅಂತ. ಇನ್ನೇನು ಮಾಡೋದು, ಹೋಗಲಿ ಬಸ್ಸಲ್ಲೇ ಹೋಗೋಣ ಅಂದ್ಬಿಟ್ಟು ಹೋದರೆ ಈ ಥರ ಕತೆ ಆಗೋಯ್ತು. ಬಸ್ಸಲ್ಲೂ ಅಷ್ಟೇನೆ ಸೀಟು ಸಿಗಲಿಲ್ಲ ಯಾರಿಗೂ, ಅಷ್ಟು ರಶ್ಶಲ್ಲೇ ನಿಂತ್ಕೊಂಡು ಹೋದ್ವಿ. ಆಮೇಲೆ ಒಂದು ಕಡೆ ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಲೈಟಿಂಗ್ಸ್ ಎಲ್ಲ ಹಾಕಿರೋದ್ರಿಂದ ಅದನ್ನ ಲೈಟಿಂಗ್ಸ್ ಎಲ್ಲ ವೀಡಿಯೋ ಮಾಡಿದ್ದೀನಿ. ಈ ನವಿಲ್ದೇ ಈ ಸಲ ಮೈಸೂರಲ್ಲಿ ಲೈಟಿಂಗ್ಸಲ್ಲಿ ಸ್ಪೆಷಲಾಗಿದ್ದಿದ್ದು ತುಂಬ ಚೆನ್ನಾಗಿತ್ತು ಇದು ಒಂಥರ ನೋಡೋದಕ್ಕೆ. ನಾಗಮಂಗ್ಲಕ್ಕೆ ಹೋಗಿ ತಲುಪಿದ್ವಿ. ನಾಗಮಂಗ್ಲಕ್ಕೆ ಹೋಗಿ ಅಲ್ಲಿ ನೈಟ್ ಉಳ್ಕೊಂಡು ಬೆಳಗ್ಗೆ ಎದ್ದು ನಾವು ಬೆಂಗಳೂರಿಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.